ಇವಾಗ ಇದರಲ್ಲಿ ನೀವು ನೋಡ್ಬೋದು, ಒಂದು ಕಂಪ್ಲೀಟ್ ನಿಮಗೆ ಸ್ಟೋರೇಜ್ ಸಿಕ್ಕುತ್ತೆ. ಇಲ್ಲಿ ನೋಡಿ, ಒಳಗಡೆ ಏನು ಸ್ಟೋರೇಜ್ ಬೇಕೋ ಆ ಸ್ಟೋರೇಜ್ ಹಾಕ್ಕೋಬೋದು. ಇದು ನೋಡಿ, ಒಳಗಡೆಯಿಂದ ನೀವು ನೋಡಿದ್ರೆ ಲೈಟಿಂಗ್ ಬರ್ಬೋದು. ಇದು ಒರಿಜಿನಾಲಿಟಿ ನೀವು ನೋಡ್ಬೋದು ಈ ಥರ. ನಮಸ್ತೆ, ನಾವು ಸ್ಟಾರ್ ಟ್ರೇಡರ್ಸ್ ಫರ್ನಿಚರಿಂದ. ಈ ಅಂಗಡಿ ಬಂದುಬಿಟ್ಟು ನಮ್ಮದು ರಾಮಮೂರ್ತಿ ನಗರ್ ಸಿಗ್ನಲ್ ಹತ್ರ ಇದೆ, ಓಕೆನಾ? ರಾಮಮೂರ್ತಿ ನಗರ್ ಸಿಗ್ನಲಿಂದ ಜಸ್ಟ್ ಒಂದು 500 ಮೀಟರ್ಸ್ ಕೆಳಗಡೆ ಬಂದರೆ ನಿಮಗೆ ಈ ಅಂಗಡಿ ಸಿಗುತ್ತೆ ಸರ್ ನಮ್ಮದು. ನಾವು ಬಂದುಬಿಟ್ಟು ಈ ಫರ್ನಿಚರ್ ಫೀಲ್ಡ್ನಲ್ಲಿ ಆಲ್ಮೋಸ್ಟು 15ರಿಂದ 20 ಇಯರ್ಸಿಂದ ಇದ್ದೀವಿ. ನಾವು ಬಂದುಬಿಟ್ಟು ಫ್ಯಾಕ್ಟ್ರಿ ಔಟ್ಲೆಟು, ನಾವು ಮ್ಯಾನುಫ್ಯಾಕ್ಚರರ್ಸ್ ಆ್ಯಕ್ಚುಲಿ, ಓಕೆನಾ? ನಮ್ಮ ಹತ್ರ ಬಂದುಬಿಟ್ಟು ಸೋಫಾಸು, ಬೆಡ್ಸು, ವಾರ್ಡ್ರೋಬ್ಸು, ಡೈನಿಂಗ್ ಟೇಬಲ್ಸು ಇದೆಲ್ಲ ಇದೆ ಸರ್. ನಿಮಗೆ ಸೋಫಾಸ್ನಲ್ಲಿ ತೊಗೊಳಕ್ಕೆ ಹೋದರೆ ವಿತ್ 5 ಇಯರ್ಸ್ ವಾರಂಟಿ ಸಿಗುತ್ತೆ. ಮತ್ತು ಎಲ್ಲ ಪ್ರಾಡಕ್ಟ್ಸ್ ಬಂದುಬಿಟ್ಟು ವಿತ್ ನೀಮ್ವುಡ್ ಸ್ಟ್ರಕ್ಚರ್ನಲ್ಲಿ ಬರುತ್ತೆ. 3 ಇಂಚಸ್ ಇಲಾಸ್ಟಿಕ್ ಬೆಲ್ಟ್ ಇರುತ್ತೆ ಮತ್ತು 40 ಡೆನ್ಸಿಟಿದು ಡ್ಯೂರೋಫ್ಲೆಕ್ಸ್ ಫಾರ್ಮಿಂಗ್ ಇರುತ್ತೆ. ಇದು lounger bed cum sofa plus ಲಾಂಜರು. ಇವಾಗ ಇದರಲ್ಲಿ ನೀವು ನೋಡ್ಬೋದು, ಒಂದು ಕಂಪ್ಲೀಟ್ ನಿಮಗೆ ಸ್ಟೋರೇಜ್ ಸಿಕ್ಕುತ್ತೆ, ಒಳಗಡೆ ಏನಾದರೂ ಇಟ್ಕೋಬೋದು ಅಂದ್ಬಿಟ್ಟು. ಮತ್ತು ನಿಮಗೆ ಬೆಡ್ ಬೇಕಾ, ಬೆಡ್ ಮಾಡ್ಕೋಬೋದು. ಆರಾಮಾಗಿ ಒಬ್ಬರು ಕೂತ್ಕೋಬೋದು, ಇಲ್ಲ ಮಲ್ಕೋಬೋದು. ಸೊ ದೊಡ್ಡ ಸ್ಪೇಸ್ ಸಿಕ್ಕುತ್ತೆ ನಿಮಗೆ. ಇದರಲ್ಲಿನೂ ಕಲರ್ಸ್ ನಿಮಗೆ 40+ ಕಲರ್ಸ್ ಅವೈಲೇಬಲ್ ಇದೆ. ಮತ್ತು 5 ಇಯರ್ಸ್ ವಾರಂಟಿ ಸಿಕ್ಬಿಡುತ್ತೆ. ನೀಮ್ ವುಡ್ ಸ್ಟ್ರಕ್ಚರ್ನಲ್ಲಿ ಸಿಕ್ಕುತ್ತೆ ನಿಮಗೆ. ಮತ್ತು ಇದರಲ್ಲಿನೂ ಹೆಡ್ ರೆಸ್ಟ್ ಬರುತ್ತೆ. ಹ್ಯಾಂಡ್ಸ್ ಬಂದುಬಿಟ್ಟು ತಿರ್ಗಾ ಡಿಫ್ರೆಂಟ್ ಡಿಸೈನ್ ಕೊಟ್ಟಿದ್ದೀವಿ. ಬಟನ್ ಟೈಪ್ ನಿಮಗೆ ಪಿಲ್ಲೋಸ್ ಸಿಕ್ಕುತ್ತೆ, ಅಟ್ಯಾಚ್ಡ್ ಪಾಲಿಫಿಲ್ದು. ಇದು ಬಂದುಬಿಟ್ಟು ಸೋಫಾ, 3 ಸೀಟರ್ ಸೋಫಾ. 3 ಜನ ಆರಾಮಾಗಿ ಕೂತ್ಕೋಬೋದು ಸೋಫಾನಲ್ಲಿ. ಇಲ್ಲ ನಿಮಗೆ ಸೋಫಾ ಬೇಡ, ನೀವು ಬೆಡ್ ಇದು ಲಾಂಜರ್ ಮಾಡ್ಕೋಬೇಕಂದ್ರೂ ನೀವು ಲಾಂಜರು ಮಾಡ್ಕೋಬೋದು. ನೋಡಿ, ಒಳಗಡೆ ಸ್ಟೋರೇಜ್ ಇರುತ್ತೆ. ನೀವು ಪಿಲ್ಲೋಸು, ಬ್ಲ್ಯಾಂಕೆಟ್ ಏನಾಗಬೇಕೋ ಹಾಕ್ಕೋಬೋದು. ಮತ್ತು ಲಾಂಜರ್ ಮಾಡಬೇಕಾ, ಲಾಂಜರ್ ಮಾಡ್ಕೋಬೋದು. ಒಬ್ಬರು ಆರಾಮಾಗಿ ಕೂತ್ಕೋಬೋದು ಲಾಂಜರ್ ಟೈಪ್ನಲ್ಲಿ. ಮತ್ತು ಇಲ್ಲ ನೀವು ಬೆಡ್ಡೇ ಮಾಡಬೇಕಂದ್ರೆ ಬೆಡ್ಡು ಮಾಡ್ಕೋಬೋದು. ಇದು ಕಂಪ್ಲೀಟ್ ಬೆಡ್ ಬರುತ್ತೆ. ಇದು 5 feet by 6.5 feet ಬರುತ್ತೆ ನಿಮಗೆ. ಆರಾಮಾಗಿ ಇಬ್ಬರು ಮಲ್ಕೋಬೋದು. ಇದು ಮೋಸ್ಟ್ಲಿ ಜಾಸ್ತಿ ಜನ ಯೂಸ್ ಮಾಡೋದು ಅಪಾರ್ಟ್ಮೆಂಟ್ಸು. ಇದು ಸೋಫಾ ಬೇಕು, ಬೆಡ್ ಬೇಕಾಗಿಲ್ಲ, ಜಾಗ ಇಲ್ಲ ಅಂದ್ಬಿಟ್ಟು ಆ ಪ್ಲೇಸಸ್ನಲ್ಲಿ ಎಲ್ಲ ಇದು ಯೂಸ್ ಆಗುತ್ತೆ. ಇದ್ರದ್ದು ಕಾಸ್ಟ್ 35,000 ಆಗುತ್ತೆ ನಿಮಗೆ. ಮತ್ತು ಕಲರ್ಸ್ ಆಪ್ಷನ್ ಅವೈಲೇಬಲ್ ಇದೆ, ಡಿಸೈನ್ಸು ಅವೈಲೇಬಲ್ ಇದೆ. ಮತ್ತು ಹ್ಯಾಂಡಲ್ಲು ಚೇಂಜ್ ಬೇಕಾ, ಹ್ಯಾಂಡಲು ಚೇಂಜ್ ಮಾಡ್ಕೊಡ್ತೀವಿ ನಾವು. ಸೊ ಡಿಪೆಂಡ್ ಆನ್ ನಿಮಗೆ ಹೆಂಗೆ ಬೇಕು ಅಂದ್ಬಿಟ್ಟು. ಸರ್, ಇದು ನೋಡಿ, ನಮ್ಮ ಹತ್ರ ಸ್ಟಾರ್ಟಿಂಗ್ ಸೋಫಾ ಇರೋದು. ಇದು ಬಂದ್ಬಿಟ್ಟು ನಿಮಗೆ 8,500 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಬೇರೆ 3 ಸೀಟರ್ ಬೇಕಂದರೆ ನಿಮಗೆ 4,800 ಸ್ಟಾರ್ಟ್ ಆಗುತ್ತೆ. ನಿಮಗೆ ಇದರಲ್ಲಿ ಬಂದ್ಬಿಟ್ಟು 1 ಇಯರ್ ಕಂಪ್ಲೀಟ್ ವಾರಂಟಿ ಸಿಕ್ಕುತ್ತೆ. ಮತ್ತು ಇದು ಬಂದ್ಬಿಟ್ಟು ಸಿಲ್ವರ್ ವುಡ್ ಸ್ಟ್ರಕ್ಚರು, ಓಕೆನಾ? ಸಿಲ್ವರ್ ವುಡ್ ಸ್ಟ್ರಕ್ಚರ್ ಏನು ನನ್ನ ಹತ್ರ ಇದು ಒಂದೇ ಮಾಡೆಲ್ ಇರೋದು ಸಿಲ್ವರ್ ವುಡ್ನಲ್ಲಿ. ನಿಮಗೆ ಬಂದ್ಬಿಟ್ಟು 1 ಇಯರ್ ಕಂಪ್ಲೀಟ್ ವಾರಂಟಿ ಸಿಗುತ್ತೆ. ಇದು ಕಲರ್ಸ್ ಬಂದ್ಬಿಟ್ಟು ನಿಮಗೆ ಮಲ್ಟಿಪಲ್ ಕಲರ್ಸ್ ಅವೈಲೇಬಲ್ ಇದೆ. 40-50 ಕಲರ್ಸ್ನಲ್ಲಿ ತಗೋಬೋದು. ಮತ್ತು ಸೀಟಿಂಗ್ ಕಂಫರ್ಟ್ ನೋಡಿ, ನೀವು ಒಬ್ಬರು ಆರಾಮಾಗಿ ಕೂತ್ಕೋಬೋದು. ಮತ್ತು ಬ್ಯಾಕ್ಗೆ ನಿಮಗೆ ಕಂಫರ್ಟ್ ಅಟ್ಯಾಚ್ಮೆಂಟ್ ಕೊಟ್ಟಿದ್ದೀವಿ. ನೆಕ್ಸ್ಟ್ ಬಂದ್ಬಿಟ್ಟು ಇದು ನೋಡಿ, ಚಾರ್ಲಿ ಮಾಡೆಲ್ ಅಂದ್ಬಿಟ್ಟು. ಇದು ನಾವು ಕಂಪ್ಲೀಟ್ ಪೈನ್ ವುಡ್ನಲ್ಲಿ ಇದು ಮಾಡಿದ್ದೀವಿ. ಚಾಕ್ಲೇಟ್ ಕಲರ್ ಬರುತ್ತೆ ಮತ್ತು ಟೀಕ್ ಕಲರ್ ಬರುತ್ತೆ. ಮತ್ತು ಇದು ಫ್ರೇಮಿಂಗ್ ಬಂದ್ಬಿಟ್ಟು ನೀಮ್ ವುಡ್ನಲ್ಲಿ ಬರುತ್ತೆ ನಿಮಗೆ. ಕುಷನ್ ಬಂದ್ಬಿಟ್ಟು 40 ಡೆನ್ಸಿಟಿ ಕುಷನಿಂಗ್ ಆಗುತ್ತೆ. ಮತ್ತು ಒಬ್ಬರು ನಂದು 5.8 ಇಂಚಸ್ ಹೈಟ್ ಆ್ಯಕ್ಚುಲಿ ನೋಡೋಕೆ ಹೋದ್ರೆ ನಿಮಗೆ ನೀವರೆಗೂ ಟಚ್ ಆಗೋವರೆಗೂ ನಾವು ಲೆಂತಿಂಗ್ ಮಾಡಿದ್ದೀವಿ. ಮತ್ತು ಇದು ಕಂಪ್ಲೀಟು ಚಾಕ್ಲೇಟ್ ಕಲರ್ ಏನೇನು ಬರ್ತಾ ಇದೆ, ಇದೆಲ್ಲ ಬಂದ್ಬಿಟ್ಟು ಪೈನ್ ವುಡ್ದು. ಮತ್ತು ಇದರಲ್ಲಿನೂ ಕಲರ್ಸ್ ಅವೈಲೇಬಲ್ ಇದೆ. ಏನು ಕಲರ್ ಬೇಕೋ ಆ ಕಲರ್ ನಾವು ಮಾಡ್ಕೊಡ್ತೀವಿ. ಮತ್ತು ಇದರಲ್ಲಿನೂ ನಿಮಗೆ ಎಷ್ಟು ಕಸ್ಟಮೈಸೇಷನ್ ಬೇಕೋ ಆ ಕಸ್ಟಮೈಸೇಷನ್ ಮಾಡ್ಕೊಡ್ತೀವಿ. ಮತ್ತು ಇದು ಬರುತ್ತೆ ನಿಮಗೆ ವಾರಂಟಿನಲ್ಲಿ 3 ಇಯರ್ಸ್ ಆಫ್ ವಾರಂಟಿ ಬರುತ್ತೆ ನಿಮಗೆ. ಮತ್ತು ಇದ್ರದ್ದು ಕಾಸ್ಟಿಂಗ್ ಬಂದುಬಿಟ್ಟು 17,000 ರುಪೀಸ್ ಆಗುತ್ತೆ, ಓಕೆನಾ? ನಿಮ್ಮ ಚಾನಲಿಂದ ಬಂದರೆ 1000 ರುಪೀಸ್ ನಾವು ಆಫ್ ಕೊಡ್ತೀವಿ ಓವರ್ ಆಲ್ ಬಿಲ್ಲಿಂಗ್ಗೆ ಸರ್. ಇದು ನೋಡಿ ಸರ್, ಇದು ನಿಮಗೆ ಬೆಡಲ್ ಶೇಪ್ ಅಂತೀವಿ. ಇದು ನೀವು ಲಾಂಜರ್ ಥರ ಬರುತ್ತೆ ನಿಮಗೆ. ಮತ್ತು ಬೆಡ್ ಬೇಕಂದ್ರೂ ಬೆಡ್ಡು ಮಾಡ್ಕೋಬೋದು. ಲಾಂಜರ್ನಲ್ಲಿ ಅಂದ್ರೂ ಕಂಪ್ಲೀಟಾಗಿ ಒಬ್ಬರು ಆರಾಮಾಗಿ ಕೂತ್ಕೋಬೋದು. ಬೆಡ್ ಮಾಡಿದ್ರೆ 8 ಫೀಟ್ ಹಿಂಗೆ ನಿಮಗೆ ಸ್ಟ್ರೈಟಾಗಿ ಬರುತ್ತೆ, 4.5 ಫೀಟ್ ಹಿಂಗೆ ಬರುತ್ತೆ ನಿಮಗೆ, ಓಕೆನಾ? ಕಲರಿಂಗ್ನಲ್ಲಿ ನೀವು ಯಾವ ಕಲರ್ ಬರ್ತೀರೋ ಆ ಕಲರ್ ಸೆಲೆಕ್ಟ್ ಮಾಡ್ಕೋಬೋದು. ಮತ್ತು ಇದಕ್ಕೂ 5 ಇಯರ್ಸ್ ವಾರಂಟಿ ಸಿಗುತ್ತೆ ನಿಮಗೆ. ಮತ್ತು ಮಲಗಿದ್ರೆ ಒಬ್ಬರು ಆರಾಮಾಗಿ ಮಲ್ಕೋಬೋದು. ಇದು ಪಿಲ್ಲೋಸ್ ತೆಗ್ಬಿಟ್ರೆ ಅಷ್ಟು ನಿಮಗೆ ದೊಡ್ಡದು ಸಿಗುತ್ತೆ ಇದು. ಮತ್ತು ಇದ್ರದ್ದು ಕಾಸ್ಟಿಂಗ್ ಬಂದುಬಿಟ್ಟು 33,000 ಆಗುತ್ತೆ ನಿಮಗೆ. ಕಲರಿಂಗ್ ಆಪ್ಷನ್ ಅವೈಲೇಬಲ್ ಇದೆ. ಮತ್ತು ಇದು ನೋಡಿ ಸರ್, ನಿಮಗೆ ಇದು 3-2 ಡಿವೈಡರ್ ಬರುತ್ತೆ ವಿತ್ ಸ್ಮಾಲ್ ಟೀಪೈ 2x2ದು, ಓಕೆನಾ? ವಿತ್ ಕಪ್ ಹೋಲ್ಡರ್ಸು. ಇದಕ್ಕೂ ನಾವು ಅಟ್ಯಾಚ್ ಪಿಲ್ಲೋಸ್ ಮಾಡಿದ್ವಿ ಹಿಂದ್ಗಡೆ, ಓಕೆನಾ? ಮತ್ತು ಇದು ಪಾಲಿಫಿಲ್, ಕಂಪ್ಲೀಟ್ ಪಾಲಿಫಿಲ್ ಆಗಿರೋದು. ಮತ್ತು ಎಲ್ಲ ನಮ್ಮ ಸೋಫಾಗೆ ನೀಮ್ ವುಡ್ ಸ್ಟ್ರಕ್ಚರ್ ಯೂಸ್ ಆಗುತ್ತೆ, 40 ಡೆನ್ಸಿಟಿ ಫಾರ್ಮಿಂಗ್ ಯೂಸ್ ಆಗುತ್ತೆ, ಮತ್ತು 3 ಇಂಚಸ್ ಎಲಾಸ್ಟಿಕ್ ಬೆಲ್ಟ್ ಆಗಿ ಯೂಸ್ ಆಗುತ್ತೆ. ಕಂಪ್ಲೀಟ್ 5 ಇಯರ್ಸ್ ಆಫ್ ವಾರಂಟಿ ಕೊಡ್ತೀವಿ. ಏನಾದರೂ ಪ್ರಾಬ್ಲಮ್ ಆಯಿತಾ ನಿಮಗೆ ನಾವು ಸರ್ವಿಸ್ ಮಾಡಿಕೊಡ್ತೀವಿ. ಸರ್ವಿಸ್ಗೆ ವಿತಿನ್ ಬ್ಯಾಂಗ್ಳೂರ್ 3 ಡೇಸ್ ಇರುತ್ತೆ, ಔಟ್ಸೈಡ್ ಬ್ಯಾಂಗ್ಳೂರ್ 4 to 7 ಡೇಸ್ನಲ್ಲಿ ನಾವು ಮಾಡಿಕೊಡ್ತೀವಿ. ಮತ್ತು ಸರ್, ನೆಕ್ಸ್ಟ್ ಮಾಡಲ್ ನೀವು ನೋಡ್ತಾ ಇರ್ಬೋದು, ಇದು ಆ್ಯಪಲ್ ಅಂತೀವಿ ನಾವು, ಓಕೆನಾ? ಇದು ಬಂದುಬಿಟ್ಟು 3-2 ಡಿವೈಡರ್ ವಿತ್ ಒಂದು ಟೀಪೈ, ಎರಡು ಪಫೀಸ್ ಜೊತೆಯಲ್ಲಿ, ಓಕೆನಾ? ಇದರಲ್ಲಿನೂ ಕಲರ್ಸ್ ತುಂಬ ಅವೈಲೇಬಲ್ಸ್ ಇದೆ. ಹ್ಯಾಂಡ್ ರೆಸ್ಟ್ ಬಂದುಬಿಟ್ಟು ನಿಮಗೆ 12 ಇಂಚಸ್ ಹ್ಯಾಂಡ್ ರೆಸ್ಟ್ ಬರುತ್ತೆ. ಸಾಫ್ಟಿ ಕುಷನ್ಸ್ ಯೂಸ್ ಮಾಡಿದ್ವಿ. 8 ಇಂಚಸ್ಸಿಂದ ಕೆಳಗಡೆಯಿಂದ ನಿಮಗೆ ಮೇಲ್ಗಡೆವರೆಗೂ 8 ಇಂಚಸ್ವರೆಗೂ ಫಾರ್ಮಿಂಗ್ ಬರುತ್ತೆ ನಿಮಗೆ. ಮತ್ತು ಇಲ್ಲಿನೂ ಡಿಸೈನ್ ಕೊಟ್ಟಿದ್ದೀವಿ. ಮತ್ತು ಇದಕ್ಕೆ ಬ್ಯಾಕು ನಂದು ನೆಕ್ಕು ಹಿಂದ್ಗಡೆ ಟಚ್ ಆಗುತ್ತೆ, ಮತ್ತು ಹೆಡ್ಡು ಆರಾಮಾಗಿ ನಾನು ಇಟ್ಕೋಬೋದು, ಆ ಥರ ಕಂಫರ್ಟಬಲ್ ಇರುತ್ತೆ, ಓಕೆನಾ? ಇದರಲ್ಲಿನೂ ನಿಮಗೆ ಕಸ್ಟಮೈಸೇಷನ್ ಬೇಕಂದ್ರೂ ಮಾಡ್ಕೋಬೋದು. 3-1-1 ಬೇಕಾ ಮಾಡ್ಬೋದು, ಕಾರ್ನರ್ ಬೇಕಾ ಮಾಡ್ಬೋದು, ಓಕೆನಾ? ಡಿಪೆಂಡ್ ಆನ್ ನೀವು ಯಾವ ಮನೆಯಲ್ಲಿ ಸೈಜ್ ಕೊಡ್ತೀರಾ ಆ ಥರ ಸೈಜ್ ಮಾಡ್ಕೊಡ್ತೀವಿ ನಾವು. ಮತ್ತು ಇದ್ರದ್ದು ಕಾಸ್ಟಿಂಗ್ ನಿಮಗೆ 58,000 ಆಗುತ್ತೆ, ಓಕೆನಾ? ಮತ್ತು ಚಾನಲಿಂದ ಅದೇ 1000 ರುಪೀಸ್ ಆಫ್ ಹೇಳಿದ್ದೀನಿ, ಆ 1000 ರುಪೀಸ್ ಆಫ್ ಕೊಡ್ತೀವಿ ನಾವು. ಸರ್, ಇದು ನೋಡಿ ಬ್ರಿಕ್ ಮಾಡಲ್ ಅಂದ್ಬಿಟ್ಟು, ಇದು ಬಂದ್ಬಿಟ್ಟು ನಿಮಗೆ ಹುಣಸೂರು ಟೀಕ್ ಮತ್ತು ನೀಮ್ ವುಡ್ನಲ್ಲಿ ಯೂಸ್ ಮಾಡಿದ್ದೀವಿ. ಇದು ಕಂಪ್ಲೀಟ್ ನಿಮಗೆ ಒಳಗಡೆಯಿಂದ ಆಚೆವರೆಗೂ ಹ್ಯಾಂಡಲ್ಸು ಹುಣಸೂರು ಟೀಕ್ನಲ್ಲಿ ಇದೆ. ಮತ್ತು ನೀಮ್ ವುಡ್ ಸ್ಟ್ರಕ್ಚರ್ ಯೂಸ್ ಮಾಡಿದ್ದಾರೆ ಸ್ವಲ್ಪ ಒಳಗಡೆ. ಮತ್ತು ಕುಷನಿಂಗು, ಬ್ಯಾಕ್ ಸೈಡು ಕುಷನಿಂಗು, ಮತ್ತು ಪಿಲ್ಲೋಸು, ಪಾಲಿಫಿಲ್ ಪಿಲ್ಲೋಸ್ ಇದೆ. ಡಿಸೈನ್ಸ್ನಲ್ಲಿ ಅವೈಲೇಬಲ್ ಇರುತ್ತೆ ನಿಮಗೆ. ಮತ್ತು ಇದ್ರದ್ದು ವೇಟು ಒಬ್ಬರು ಮಾತ್ರ ತೆಗಿಯೋಕ್ಕಾಗಲ್ಲ, ನೋಡ್ಬೋದು, ತುಂಬ ವೇಟ್ ಇರುತ್ತೆ. ಸೊ ಇದು ಕಂಪ್ಲೀಟ್ ಸೆಟ್ ಬಂದುಬಿಟ್ಟು ನಿಮಗೆ 70,000 ರುಪೀಸ್ನಲ್ಲಿ ಸಿಕ್ಕುತ್ತೆ. ಮತ್ತು ಇದ್ರದ್ದು ಒಳಗಡೆದು ಫಿನಿಶಿಂಗ್ ನೋಡ್ಕೋಬೋದು, ಒಳಗಡೆ ಪ್ಲಸ್ ಆಸ್ ವೆಲ್ ಆಸ್ ಹಿಂದ್ಗಡೆ ಎರಡು ನಿಮಗೆ ಇದು ಕೊಡ್ತೀವಿ, ಡಿಸೈನ್ ಕೊಡ್ತೀವಿ. ಮತ್ತು ಇದು ಬಂದುಬಿಟ್ಟು ನಾವು ಹ್ಯಾಂಡ್ ಮೇಡ್ ಡಿಸೈನ್ ಕೊಟ್ಟಿರೋದು, ಇದು ಮಿಷಿನ್ ಡಿಸೈನ್ಸ್ ಇಲ್ಲ. ಮಾಡೋಕ್ಕೆ ಬಂದುಬಿಟ್ಟು ಇದು ನಮಗೆ ಆಲ್ಮೋಸ್ಟು 10 ಡೇಸ್ ಆಗಿಬಿಡುತ್ತೆ ಸರ್. ಮತ್ತು ಬೆಡ್ಸು ನಮ್ಮ ಹತ್ರ ಬಂದುಬಿಟ್ಟು ಸ್ಟಾರ್ಟಿಂಗಿಂದ 10,500 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಅದು ಬಂದುಬಿಟ್ಟು ನಿಮಗೆ ಕಂಪ್ರೆಸ್ ಪ್ಲೈವುಡ್ಸ್ನಲ್ಲಿ ಬರುತ್ತೆ. ಮತ್ತು 3 ಇಯರ್ಸ್ ಆಫ್ ವಾರಂಟಿ ಇರುತ್ತೆ. 800 kgs of weight ಆಗ್ಬೋದು ನೀವು ಮೇಲ್ಗಡೆ. ಮತ್ತು ಇನ್ನೊಂದೇನೆಂದರೆ ನೋಡಿ, ನಮ್ಮ ಹತ್ರ ಡಿಸೈನ್ಸು ಅವೈಲಬಲ್ ಇದೆ. ಈ ಡಿಸೈನಲ್ಲಿ ನಿಮಗೆ 18,000 ಆಗುತ್ತೆ ವಿತ್ ಸ್ಟೋರೇಜು, ಓಕೆನಾ? ಮತ್ತು ಇದು ಇನ್ನೊಂದು ಡಿಸೈನ್ ಇದೆ. ಇದು ಬಂದುಬಿಟ್ಟು 45,000 ಆಗುತ್ತೆ. ಇದು ಹೈಡ್ರಾಲಿಕ್ ಬೆಡ್ಡು, ನಿಮಗೆ ಕಂಪ್ಲೀಟ್ ಕುಷನಿಂಗ್ ಜೊತೆಯಲ್ಲಿ ಕೊಟ್ಟಿದ್ದೀವಿ. ಮತ್ತು ಒಳಗಡೆ ಸ್ಟೋರೇಜ್ ಇಟ್ಕೋಬೋದು ನೀವು. ಇಲ್ಲಿ ನೋಡಿ, ಒಳಗಡೆ ಏನು ಸ್ಟೋರೇಜ್ ಬೇಕೋ ಆ ಸ್ಟೋರೇಜ್ ಹಾಕ್ಕೋಬೋದು. ಇದು ಬಂದುಬಿಟ್ಟು ನಿಮಗೆ 18,000 ರುಪೀಸ್ ಆಗುತ್ತೆ. ಇದು ನಿಮಗೆ ಹೆಡ್ ಸ್ಟೋರೇಜ್ ಬರುತ್ತೆ, ಬಾಟಮ್ ಸ್ಟೋರೇಜ್ ಬರುತ್ತೆ. ಮತ್ತು ಡಿಸೈನ್ಸು ನೀವು ಯಾವ ಥರ ಡಿಸೈನ್ ನಿಮ್ಮ ಹತ್ರ ಇದೆಯಾ ಕೊಡಿ, ನಾವು ಮಾಡ್ಕೊಡ್ತೀವಿ. ಇಲ್ಲಾಂದರೆ ನಮ್ಮ ಹತ್ರ ಇದೇ ಡಿಸೈನ್ಸ್ ನಾವು ಮಾಡ್ಕೊಡ್ತೀವಿ. ನಮ್ಮ ಹತ್ರ ಸ್ಟಾಕು ಇರುತ್ತೆ. ಆ ಸ್ಟಾಕ್ ನೀವು ಬಂದುಬಿಟ್ಟು ಇಲ್ಲ ನನಗೆ ರೆಡಿ ಬೇಕಂದ್ರೂ ರೆಡಿನೂ ಸಿಗ್ಬಿಡುತ್ತೆ. ಮತ್ತು ಇದು ಶೀಶಮ್ ವುಡ್ದು. ಶೀಶಮ್ ವುಡ್ ನೋಡಿ ಸರ್, ನಿಮಗೆ ಕಂಪ್ಲೀಟಾಗಿ ಶೀಶಮ್ ವುಡ್ ಇದು ಸ್ಟ್ರಕ್ಚರ್ ಸಿಕ್ಕುತ್ತೆ. ಮತ್ತು ಹಿಂದ್ಗಡೆನೂ ನಿಮಗೆ ಬ್ಯಾಕ್ ಸೈಡು ಕಂಪ್ಲೀಟ್ ಫ್ರೇಮಿಂಗು ಶೀಶಮ್ದು ಬರುತ್ತೆ. ಮತ್ತು ಇದು ಬಂದುಬಿಟ್ಟು ಸ್ಟೋರೇಜ್ ಇಲ್ಲ, ವಿತೌಟ್ ಸ್ಟೋರೇಜ್ದು. ವಿತೌಟ್ ಸ್ಟೋರೇಜ್ ನಿಮಗೆ ಬಂದುಬಿಟ್ಟು 25,000 ರುಪೀಸ್ನಲ್ಲಿ ಬಂದ್ಬಿಡುತ್ತೆ. ವಿತ್ ಸ್ಟೋರೇಜ್ ಬೇಕಾ? ವಿತ್ ಸ್ಟೋರೇಜ್ನಲ್ಲಿ ನಿಮಗೆ ಒಂದು 10,000 ರುಪೀಸ್ ಎಕ್ಸ್ಟ್ರಾ ಆಗುತ್ತೆ, 35ವರೆಗೂ ಆಗುತ್ತೆ. ಮತ್ತು ಇದರಲ್ಲಿ ಕಿಂಗ್ ಸೈಜ್ ಬೇಕಾ, ಕ್ವೀನ್ ಸೈಜ್ ಬೇಕಾ, ಎರಡು ಅವೈಲೇಬಲ್ ಇರುತ್ತೆ. ನಿಮಗೆ ಯಾವ್ದು ಬೇಕೋ ಅದು ನೀವು ತಗೋಬೋದು. ಸರಿ, ಡೈನಿಂಗ್ ಟೇಬಲ್ಸ್ನಲ್ಲಿ ಬಂದರೆ ನೀವು ನಮ್ಮ ಹತ್ರ ಸ್ಟಾರ್ಟಿಂಗ್ ಬಂದುಬಿಟ್ಟು 13,500 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಇವಾಗ ಬಂದುಬಿಟ್ಟು ನೀವು 13,000 ರುಪೀಸ್ನಲ್ಲಿ ನಮ್ಮ ಹತ್ರ ಡಿಸೈನ್ಸ್ ಅವೈಲೇಬಲ್ ಇದೆ. ಈ ಡಿಸೈನಲ್ಲಿ ಬೇಕಾ, ಈ ಡಿಸೈನಲ್ಲಿ ಕೊಡ್ತೀವಿ. ಇಲ್ಲ ನಮ್ಮ ಹತ್ರ ಒಳಗಡೆ ಸ್ವಲ್ಪ ಡಿಸೈನ್ಸ್ ಇದೆ, ಅದು ಬೇಕಾ, ಇಲ್ಲ ನಿಮ್ಮ ಹತ್ರ ಯಾವ್ದಾದ್ರು ಡಿಸೈನ್ ಇದೆ, ಆ ಡಿಸೈನಲ್ಲಿ ಮಾಡ್ಕೊಡ್ತೀವಿ. ಬಟ್ ಇದು ಬಂದುಬಿಟ್ಟು ಬರೋದು ನಿಮಗೆ ಹುಣಸೂರು ಟೀಕ್ನಲ್ಲಿ ಬರುತ್ತೆ, ಓಕೆನಾ? ಮತ್ತು ಹುಣಸೂರು ಟೀಕ್ನಲ್ಲಿ 6 ಚೇರ್ದು ಬಂದುಬಿಟ್ಟು ನಿಮಗೆ 16,500 ಆಗುತ್ತೆ. ನನ್ನ ಹತ್ರ 6 ಚೇರ್ಸ್ದು ಇದೆ. ಎರಡು ಬಂದುಬಿಟ್ಟು ಆಸಾಮ್ ಟೀಕ್ದು ಬರುತ್ತೆ. ಆಸಾಮ್ ಟೀಕ್ದು 6 ಚೇರ್ದು ಬಂದುಬಿಟ್ಟು ನಿಮಗೆ 16,500, 4 ಚೇರ್ದು ಬಂದುಬಿಟ್ಟು 13,500 ಬರುತ್ತೆ. ಮತ್ತು ನಮ್ಮ ಹತ್ರ ಇಂಪೋರ್ಟೆಡ್ ಡೈನಿಂಗ್ ಟೇಬಲ್ಸ್ ಐತೆ. ಇದು ಬಂದುಬಿಟ್ಟು ನಿಮಗೆ ಹಾನೆಕ್ಸ್ ಟೇಬಲ್ಲು ಟಾಪು. ಇದು ನೋಡಿ, ಒಳಗಡೆಯಿಂದ ನೀವು ನೋಡಿದ್ರೆ ಲೈಟಿಂಗ್ ಬರ್ಬೋದು. ಇದು ಒರಿಜಿನಾಲಿಟಿ ನೀವು ನೋಡ್ಬೋದು ಈ ಥರ ರಿಯಲಿ ಹಾನೆಕ್ಸಾ ಇಲ್ಲ ಏನೇನ್ಬಿಟ್ಟು, ಓಕೆನಾ? ಮತ್ತು ಕಂಪ್ಲೀಟ್ ಚೇರಿಂಗ್ ಬಂದುಬಿಟ್ಟು ಇಂಪೋರ್ಟೆಡ್ ಚೇರಿಂಗ್ಸು. ನಿಮಗೆ ಕರೆಕ್ಟಾಗಿ ಕುಷನಿಂಗು, ಅಟ್ಯಾಚ್ಮೆಂಟ್ಸ್ ಎಲ್ಲ ಇದೆಲ್ಲ ಕರೆಕ್ಟಾಗಿ ಇರುತ್ತೆ, ಏನು ನಿಮಗೆ ಡಿಫ್ರೆನ್ಸ್ ಇರಲ್ಲ. ಮತ್ತು ಇದು ಬಂದುಬಿಟ್ಟು 4 ಚೇರ್ದು 45,000 ಆಗುತ್ತೆ. ಮತ್ತು 6 ಚೇರ್ದು ಹಾನೆಕ್ಸು ನಿಮಗೆ 60,000 ಆಗುತ್ತೆ ಇದು. ಮತ್ತು ನಮ್ಮ ಹತ್ರ ಇಟಾಲಿಯನ್ ಮಾರ್ಬಲ್ದು ಡೈನಿಂಗ್ ಟೇಬಲ್ ಇದೆ, 60,000 ರುಪೀಸ್ ಆಗುತ್ತೆ ಇದು. ನಮ್ಮ ಹತ್ರ ನೋಡಿ ಸರ್, ವುಡ್ದು ಬಂದುಬಿಟ್ಟು ಎರಡು ಟೈಪ್ ಆಫ್ ಸೋಫಾಸ್ ಇದೆ. ಒಂದು ಬಂದುಬಿಟ್ಟು ಮಹಾರಾಜ ಟೈಪ್ ಸೋಫಾ ಇದೆ, ಇನ್ನೊಂದು ಬಂದುಬಿಟ್ಟು ಕುಷನ್ ಟೈಪ್ ಸೋಫಾ ಇದೆ. ಕುಷನ್ ಅಡಿಷ್ನಲ್ ಕುಷನ್ ಆಗಿಬಿಟ್ಟು ನೀವು ಕೂತ್ಕೋಬೋದು, ಆ ಥರ ಇದಿದೆ. ನಾವು ಬಂದುಬಿಟ್ಟು ಇದು ಎರಡೇ ಮಾಡಲ್ ಸೇಲ್ ಮಾಡ್ತಾ ಇರೋದು. ಇದು ಏನಕ್ಕೆ ಅಂದರೆ ನಾವು ಓನಾಗಿ ಮ್ಯಾನುಫ್ಯಾಕ್ಚರಿಂಗ್ ಆಗೋದ್ರಿಂದ ಮಲ್ಟಿಪಲ್ ಡಿಸೈನ್ಸ್ ನಾವು ಇಟ್ಕೊಂಡಿಲ್ಲ. ಬಟ್ ಮಹಾರಾಜನಲ್ಲಿ ಅವೈಲಬಿಲಿಟಿ ಸಿಗ್ಬಿಡುತ್ತೆ ನಿಮಗೆ. ಬಟ್ ಈ ಮಾಡಲ್ನಲ್ಲಿ ಸಿಂಗಾಪುರಿ ಮಾಡಲ್ ಅಂತೀವಿ ಇದಕ್ಕೆ, ಇದು ಒಂದೇ ಮಾಡಲ್ ಕೊಡೋದು. ಇದು ಬಂದುಬಿಟ್ಟು ಕಂಪ್ಲೀಟ್ ಹುಣಸೂರು ಟೀಕ್ನಲ್ಲಿ ಬರುತ್ತೆ ನಿಮಗೆ.
ಈ ಮಾಡೆಲ್ ಬಂದುಬಿಟ್ಟು ನಿಮಗೆ 45,000 ರುಪೀಸ್ ಆಗುತ್ತೆ. ಮಹಾರಾಜ ಬಂದುಬಿಟ್ಟು ನಿಮಗೆ 35,000 ಆಗುತ್ತೆ. ಕಲರ್ ಆಪ್ಷನ್ ಅವೈಲೇಬಲ್ ಇರುತ್ತೆ ನಿಮಗೆ. ಯಾವ ಕಲರ್ ಏನು ಹೇಳ್ತೀರಾ ನೀವು ಆ ಥರ ಮಾಡ್ಬೋದು. ಮತ್ತು ನಿಮಗೆ ಇದು ಸ್ವೆಟ್ ಫ್ಯಾಬ್ರಿಕ್ನಲ್ಲಿ ಇರೋದು, ನಿಮಗೆ ಮೈಕ್ರೋ ಫ್ಯಾಬ್ರಿಕ್ ಬೇಕಂದ್ರೂ ಮೈಕ್ರೋ ಫ್ಯಾಬ್ರಿಕ್ ಹಾಕೋಬೋದು. ಸರ್, 100% ನಾವು ಮಾಡ್ಕೊಡ್ತೀವಿ. ಇವಾಗ ಕಸ್ಟಮರ್ ಮೈಂಡ್ನಲ್ಲಿ ಏನಿದೆ, ಇವಾಗ ಕಸ್ಟಮರ್ ಹತ್ರ ಡಿಸೈನ್ಸ್ ಇರುತ್ತೆ, ಇಲ್ಲ ಕಸ್ಟಮರ್ಗೆ ಅರ್ಥ ಆಗಲ್ಲ ಯಾವ ಥರ ಡಿಸೈನ್ ಆಗಬೇಕು ಅಂದ್ಬಿಟ್ಟು. ಆ ಥರ ಅಲ್ಲದಕ್ಕೆ ಏನು ಮಾಡಬೇಕಂದ್ರೆ ನಮ್ಮ ಹತ್ರ ವಿಸಿಟ್ ಮಾಡಿ ಅವ್ರಿಗೆ ಏನು ಡಿಸೈನ್ ಬೇಕೋ ನಮಗೆ ಎಕ್ಸ್ಪ್ಲೇನ್ ಮಾಡ್ಬೋದು. ಆದರೆ ಅವ್ರಿಗೆ ಇಲ್ಲ ಅರ್ಥ ಆಗ್ತಾ ಇಲ್ಲ ನಮಗೆ ಆ ಡಿಸೈನ್ಸು ಅಂದ್ಬಿಟ್ಟು ಹೇಳಿದ್ರೆ ನಾವು ಏನು ಮಾಡ್ತೀವಿ, ಅವ್ರ ಮನೆಗೆ ಹೋಗ್ತೀವಿ. ಮನೆಗೆ ಹೋಗ್ಬಿಟ್ಟು ಅವ್ರ ಸೈಜ್ ಮೆಜರ್ಮೆಂಟ್ ತೊಗೊಂಡು ಮೆಜರ್ಮೆಂಟ್ ಪ್ರಕಾರ ಯಾವ ಡಿಸೈನ್ ಸೂಟ್ ಆಗ್ಬೋದು, ಯಾವ ಕ್ಲಾತ್ ಸೂಟ್ ಆಗ್ಬೋದು ಅದನ್ನು ಸಜೆಸ್ಟ್ ಮಾಡ್ತೀವಿ ಅಲ್ಲಿ ಕಸ್ಟಮರ್ಗೆ. ಓಕೆ, ನಾವು ಏನಂದರೆ ಇಲ್ಲಿ ಬಂದುಬಿಟ್ಟು ಮಿನಿಮಮ್ ಒಂದು ಬುಕ್ಕಿಂಗ್ ಮಾಡ್ಕೊಂಡು ಹೋದರೆ ನಮ್ಮ ಎಕ್ಸ್ಪರ್ಟ್ಸ್ ಅಲ್ಲಿ ಬರ್ತಾರೆ, ಬಂದುಬಿಟ್ಟು ಅವ್ರು ಚೆಕ್ ಮಾಡಿಬಿಟ್ಟು ನಿಮಗೆ ಈ ಡಿಸೈನ್ ಸೆಟ್ ಆಗುತ್ತೆ, ಈ ಮನೆಗೆ ಈ ಬಟ್ಟೆ ಕಲರ್ ಸೆಟ್ ಆಗುತ್ತೆ ಅಂದ್ಬಿಟ್ಟು ಅಪ್ಡೇಟ್ ಮಾಡ್ತಾರೆ. ಸರ್ ನೋಡಿ, ಡೆಲಿವರಿ ಕರ್ನಾಟಕನಲ್ಲಿ ಅವೈಲೇಬಲ್ ಇದೆ, ಪ್ಯಾನ್ ಕರ್ನಾಟಕನಲ್ಲಿ ಡೆಲಿವರಿ ಮಾಡಿಕೊಡ್ತೀವಿ. ಬಟ್ ಆದರೆ ನಿಮಗೆ ಫೆಸಿಲಿಟೇಟ್ ಮಾಡಿಕೊಡೋದು ನಾವು, ಓಕೆನಾ. ನಾವು ನಿಮ್ಮ ಹತ್ರ ವೆಹಿಕಲ್ ಇದೆಯಾ, ನೀವೇ ತೊಗೊಂಡು ಹೋಗ್ತೀರಾ, ತೊಗೊಂಡು ಹೋಗ್ಬೋದು. ಇಲ್ಲ ನಮ್ಮ ಹತ್ರನೇ ಡೆಲಿವರಿ ತೊಗೋಬೇಕಾ, ನಾವು ವೆಹಿಕಲ್ ಅರೇಂಜ್ ಮಾಡ್ತೀವಿ. ವೆಹಿಕಲ್ ಅರೇಂಜ್ ಮಾಡಿಬಿಟ್ಟು ನಿಮ್ಮ ಮನೆಗೆ ಒಳಗಡೆ ಹೋಗೋವರೆಗೂ ನಾವು ನಿಮಗೆ ಹೆಲ್ಪ್ ಮಾಡ್ತೀವಿ. ಬಟ್ ಆದರೆ ಕಾಸ್ಟಿಂಗ್ ನಿಮಗೆ ಅದು ಸಪ್ರೇಟ್ ಇರುತ್ತೆ. ನಮ್ಮ ಹತ್ರ ನೋಡಿ ಸರ್, ಎಲ್ಲ ಫರ್ನಿಚರ್ ನಮ್ಮ ಮನೆ ಅಂಗಡಿನಲ್ಲಿ ಸಿಗ್ಬಿಡುತ್ತೆ. ನಿಮಗೆ ಮದುವೆ ಮನೆಯಲ್ಲಿ ಬೇಕಾ, ಎಲ್ಲ ಟೈಪ್ ಆಫ್ ಫರ್ನಿಚರ್ ಬೇಕಾ, ಅದು ಸಿಗ್ಬಿಡುತ್ತೆ. ಹೊಸ ಮನೆ ಕಟ್ತಾ ಇದ್ದೀರಾ, ನಿಮಗೆ ಕಸ್ಟಮೈಸ್ ಸೋಫಾ ಬೇಕಾ, ಅದು ಸಿಗ್ಬಿಡುತ್ತೆ. ಇವಾಗ ನೋಡಿ, ನಮ್ಮ ಹತ್ರ ವಾರ್ಡ್ರೋಬಿಂದ ಹಿಡ್ದು ಕಂಪ್ಯೂಟರ್ ಟೇಬಲ್ಸಿಂದ ಮತ್ತು ನಿಮಗೆ ಶೂ ರ್ಯಾಕು, ಮಂದಿರು, ಮತ್ತು TV units ಇದೆಲ್ಲ ಬಂದುಬಿಟ್ಟು ನಮ್ಮ ಹತ್ರ ಸಿಗ್ಬಿಡುತ್ತೆ. ಮತ್ತು ನಿಮಗೆ ವಾರಂಟಿ ವೈಸ್ ನೀವು ನೋಡೋಕೆ ಹೋದ್ರೂ ವಾರಂಟಿನೂ ನಾವು ನಿಮಗೆ ಪ್ರೊವೈಡ್ ಮಾಡ್ತೀವಿ ಬೇಸ್ಡ್ ಆನ್ the materials ಏನೇನಿದೆ ಅಂದ್ಬಿಟ್ಟು. ಇವಾಗ ನಿಮ್ಮ ಮನೆ ಪ್ಯಾಕೇಜ್ ವೈಸ್ ಹೋಗಿದ್ರೆ ನಿಮಗೆ ಒಂದು ಬೆಡ್ ಬೇಕು, ಕಾಟ್ ಬೇಕು ಅನ್ಬೇಕು ಅಂದ್ಬಿಟ್ಟು ನಾವು ಎಲ್ಲ ನಿಮಗೆ ಆ ಥರ ನಿಮಗೆ ಮದುವೆ ಮನೆಗೆ ಎಲ್ಲ ಒಂದು ಏನು ಹೇಳಿ ಥೀಮ್ ಪ್ರಕಾರನೂ ಮಾಡ್ಬೇಕಂದ್ರೂ ಅದನ್ನು ಮಾಡ್ಕೊಡ್ತೀವಿ ನಾವು. ನಾವು ಬಂದುಬಿಟ್ಟು ಆಲ್ಮೋಸ್ಟ್ 15 to 20 years ಈ ಫೀಲ್ಡ್ನಲ್ಲಿ ಇದ್ದೀವಿ, ಓಕೆನಾ. ಮತ್ತು ನಾವು ಈ ಫೀಲ್ಡ್ನಲ್ಲಿ ಇರೋದಕ್ಕೆ ನಮಗೆ ಗೊತ್ತಿದೆ ಮೆಟೀರಿಯಲ್ ಹೆಂಗೆ ಯೂಸ್ ಮಾಡಬೇಕು, ಯಾವ ಥರ ಇದು ಡ್ಯೂರಬಿಲಿಟಿ ಬರುತ್ತೆ ಅಂದ್ಬಿಟ್ಟು. ಇವಾಗ ಫಾರ್ ಎಕ್ಸಾಂಪಲ್ಲು ನೀವು ಬೇರೆ ಸೋಫಾ ಅಂಗಡಿನಲ್ಲಿ, ನಮ್ಮ ಸೋಫಾ ಅಂಗಡಿನಲ್ಲಿ ಅಲ್ಲಿ ಅಷ್ಟೇ ರೇಟ್ ಬರ್ತಾಯಿದೆ, ಇಲ್ಲಿ ಇಷ್ಟೇ ರೇಟ್ ಬರ್ತಾಯಿದೆ ಅಂದ್ಬಿಟ್ಟು ಕಂಪೇರ್ ಮಾಡ್ತೀರಾ. ಬಟ್ ನೀವು ಶೋರೂಮ್ ಟು ಶೋರೂಮ್ ಕಂಪೇರ್ ಮಾಡಬೇಕು, ಇವು ಆನ್ಲೈನ್ ಟು ಆನ್ಲೈನ್ ಇಲ್ಲ. ಆನ್ಲೈನಲ್ಲಿ ನಿಮಗೆ ವ್ಯಾಲ್ಯೂಸ್ ಏನೋ ಕಡಿಮೆ ಇರ್ಬೋದು, ಬಟ್ ಕ್ವಾಲಿಟಿನಲ್ಲಿ ಕಾಂಪ್ರಮೈಸ್ ಆಗಿರುತ್ತೆ. ನಮ್ಮ ಹತ್ರ ಆ ಥರ ಇಲ್ಲ. ನಾವು ಪಕ್ಕಾ ನೀಮುಡ್ ಯೂಸ್ ಮಾಡ್ತೀವಿ, 40 ಡೆನ್ಸಿಟಿ ಫಾರ್ಮಿಂಗ್ ಯೂಸ್ ಮಾಡ್ತೀವಿ. ಕಸ್ಟಮರ್ ಏನಾದರೂ ಬೇಕಂದರೆ ನಮಗೆ ಫ್ಯಾಕ್ಟ್ರಿಗೆ ಬಂದುಬಿಟ್ಟು ನಾನು ಅಲ್ಲೇ ನೋಡ್ಬಿಟ್ಟು ತೊಗೊಳ್ತೀನಿ ಅಂದ್ರೂ ನಾವು ಫ್ಯಾಕ್ಟ್ರಿಗೆ ಕಳ್ಸ್ಕೊಡ್ತೀವಿ. ಮತ್ತು ಕ್ವಾಲಿಟಿ ವೈಸ್ ನೀವು ನೋಡಬೇಕು. ಇವಾಗ customer online to online ನೋಡಿದ್ರೆ ಏನು ಮಾಡ್ತಾರೆ, ಇಲ್ಲ ರೇಟ್ ಜಾಸ್ತಿ ಇದೆ ಅಂತಾರೆ. ಆ ಥರ ಇಲ್ಲ, ನೀವು ಎಲ್ಲಿವರೆಗೂ ಬಂದುಬಿಟ್ಟು ನಮ್ಮ ಕ್ವಾಲಿಟಿ ನೋಡಲ್ಲ, ನಿಮಗೆ ಗೊತ್ತಾಗಲ್ಲ. ಯಾಕಂದರೆ ತುಂಬ ಟೈಮ್ ಏನಾಗುತ್ತೆ, ಆನ್ಲೈನಲ್ಲಿನೂ ಹೆಸರು ಸೇಮ್ ಇರುತ್ತೆ, ಬುಕಾಟಿ ಹೆಸರು ಸೇಮ್ ಇರುತ್ತೆ. ಒನ್ ಆನ್ಲೈನಲ್ಲಿ ನಿಮಗೆ 28ನಲ್ಲಿ ಸಿಗ್ತಾ ಇರುತ್ತೆ, ನಮ್ಮ ಹತ್ರ 35 ಇದೆ. ಬಟ್ ಆ ಬುಕಾಟಿಗೂ ನಮ್ಮ ಬುಕಾಟಿಗೂ ತುಂಬ ವ್ಯತ್ಯಾಸ ಇರುತ್ತೆ. ಬಂದುಬಿಟ್ಟು ನೋಡಿಕೊಂಡ್ರೆ ಗೊತ್ತಾಗುತ್ತೆ ನಿಮಗೆ. ನಮ್ಮ ಹತ್ರ ಬಂದುಬಿಟ್ಟು 4,800 ಸ್ಟಾರ್ಟ್ ಆಗಿ ನಿಮಗೆ 58,000, 70,000ವರೆಗೂ ನಮ್ಮ ಹತ್ರ ಪ್ರಾಡಕ್ಟ್ಸ್ ಇದೆ ಇಲ್ಲಿ. ಸೊ ನೀವು ನೋಡ್ಕೋಬೋದು ಅದನ್ನ. ಸರ್, ನಮ್ಮ ಹತ್ರ EMI ಇದೆ, 0 ಡೌನ್ ಪೇಮೆಂಟ್ EMI ನಡೀತಾ ಇದೆ.
ಝೀರೋ ಡೌನ್ ಪೇಮೆಂಟ್ನಲ್ಲಿ ಏನೂ ಕಟ್ಟಕ್ಕಂಗಿಲ್ಲ. ಜಸ್ಟ್ ನೋಡಿ ನೀವು EMIನಲ್ಲಿ ಹೋಗಿದ್ರೆ ಎಲ್ಲ ಪ್ರಾಡಕ್ಟ್ ನಿಮ್ಮ ಮನೆಗೆ ಡೆಲಿವರ್ ಆಗಿಬಿಡುತ್ತೆ. ನೋಡಿ ಸರ್, 100 ಪ್ರಾಡಕ್ಟ್ಸ್ನಲ್ಲಿ ಒಂದು ಪ್ರಾಡಕ್ಟ್ ಏನಾದರೂ ಆಗ್ಬೋದು, ಬಟ್ ಆ ಪ್ರಾಡಕ್ಟ್ಗೆ ನಾವು ಸರ್ವಿಸ್ ಕೊಡೋಕ್ಕೆ ರೆಡಿ ಇದ್ದೀವಿ ಸರ್. ಇದು ಬಂದುಬಿಟ್ಟು ರಾಮಮೂರ್ತಿ ನಗರ್ ಸಿಗ್ನಲ್ ಇದೆ ಸರ್ ನಮ್ಮದು. ರಿಂಗ್ ರೋಡಿಂದ ಕಮ್ಮಂಡಲ್ಲಿ KR ಪುರದಿಂದ ಬಂದರೆ ರಾಮಮೂರ್ತಿ ನಗರ್ ಸಿಗ್ನಲ್ ಇರುತ್ತೆ. ಬಾಲ್ವಿನ್ಸ್ ಸ್ಕೂಲ್ ಹತ್ರ, ಬಾಲ್ವಿನ್ ಸ್ಕೂಲಿಂದ ಸ್ವಲ್ಪ ಹಿಂದ್ಗಡೆನೇ ಇದೆ, ಓಕೆನಾ? ನೀವು ನೋಡಿದ್ರೆ ನಮ್ಮ ಬೋರ್ಡ್ಸ್ ಎಲ್ಲ ತೋರಿಸ್ಬೋದು. ಮೇನ್ ರೋಡ್ನಲ್ಲಿನೇ ಕಾಣಿಸ್ಬಿಡುತ್ತೆ ಸ್ವಲ್ಪ ಸಿಗ್ನಲ್ ಕ್ರಾಸ್ ಮಾಡಿದ್ರೆ.